ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರ್ಯ. ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಇವಾಗಷ್ಟೇ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಮಾಡ್ತಾ ಒಂದು ಪೋಸ್ಟ್ ನೋಡಿದೆ. ನನ್ನ ಸ್ನೇಹಿತರೊಬ್ಬರು ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅವರ ಅಭಿಮಾನಿಗಳು ಒಬ್ಬರು ಒಂದು ಗ್ರೂಪ್ ಕಡೆಯಿಂದ ಒಂದು ರೀಲ್ಸ್ನ ನನಗೆ ಶೇರ್ ಮಾಡಿದರು. ಆ ಒಂದು ರೀಲ್ಸ್ ಅದನ್ನು ಯೂಟ್ಯೂಬಲ್ಲಿ ಕೂಡ ಹಾಕಿದಾರಂತೆ. ನಾನು ಯೂಟ್ಯೂಬಲ್ಲಿ ನೋಡಿಲ್ಲ, ಬಟ್ ಇನ್ಸ್ಟಾಗ್ರಾಮಲ್ಲಿ ನನಗದು ಸಿಕ್ತು. ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಯಾರೋ ಶೇರ್ ಮಾಡಿದ್ರಿಂದ. ಸೊ ಆ ಒಂದು ವಿಡಿಯೋದಲ್ಲಿ ಏನಿದೆ, ಆ ಒಂದು ರೀಲ್ಸಲ್ಲಿ ಏನಿದೆ ಅಂತಂದರೆ, ಹನುಮಂತು ಅವರು ಸತ್ತೋಗ್ಬಿಟ್ಟಿದಾರಂತೆ. ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅವರು ಸತ್ತೋಗಿದ್ದಾರೆ. ಸೊ ಈ ಥರದೊಂದು ಮಾಹಿತಿ ಬಂದಿದೆ. ಈ ಒಂದು ಮಾಹಿತಿ ನಿಜಾನ ಸುಳ್ಳ, ಏನಾಯಿತು, ಹೌದು ಹನುಮಂತು ಅವ್ರಿಗೆ ಏನಾಯಿತು, ಬಿಗ್ ಬಾಸ್ ಮುಗಿದ್ಮೇಲೆ ಏನಾಗಿದೆ, ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇದು ಯಾವುದೂ ತಿಳ್ಕೊಳ್ದೆ ಡೈರೆಕ್ಟಾಗಿ ಅವ್ರು ಸತ್ತೋಗ್ಬಿಟ್ಟಿದ್ದಾರೆ. RIP ಅಂತಂದೇಳೆಲ್ಲ ಹಾಕ್ಬಿಟ್ಟು, ಮರಳಿ ಬಾರದೂರಿಗೆ ನಿನ್ನ ಈ ಪಯಣ ಅಂತಂದೇಳಿ ಒಂದಷ್ಟು ಸಾಂಗ್ಗಳನ್ನ ಹಾಕಿ ಒಂದಷ್ಟು ಟ್ರೋಲ್ ಎಲ್ಲ ಮಾಡ್ತಾರೆ. ನನಗೆ ಅದನ್ನು ನೋಡಿ ತುಂಬ ಬೇಜಾರಾಗಿದ್ದು ಒಂದು ವಿಷಯಕ್ಕೆ ಏನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತಂದರೆ ಜನ ಯಾವ ರೀತಿ ಉರ್ಕೊಳ್ಳೋದಕ್ಕೆ ರೆಡಿಯಾಗಿರ್ತಾರೆ ಅಂತಂದರೆ, ನೋಡಿ ಈ ಒಂದು ವಿಡಿಯೋನೇ ಸಾಕ್ಷಿ. ಇದನ್ನು ನನಗೆ ಒಂದು 3-4 ಜನ ಈ ರೀತಿ ಟ್ರೋಲ್ ಮಾಡಿದ್ರಂತೆ. ಅದನ್ನು ನಾನು ಕಿವಿಗೆ ಹಾಕ್ಕೊಂಡಿರಲಿಲ್ಲ. ಅದು ಇದ್ದಿದ್ದೆ, ಕೆಲವೊಂದು ಆನೆಗಳು ನಡಿಬೇಕಾದ್ರೆ ನಾಯಿಗಳು ಬೊಗಳೋದು ಸಹಜ ಅಂತ ನಾನು ಅದನ್ನು ಲೇಜಿ ಮಾಡಿದ್ದೆ, ಜಸ್ಟ್ ಇಗ್ನೋರ್ ಮಾಡಿದ್ದೆ. ಬಟ್ ಈಗ ಈ ಒಂದು ವಿಡಿಯೋ ನೋಡಿದಾಗ ನನಗೆ ತುಂಬ ಬೇಜಾರಾಯಿತು. ಅದಕ್ಕೆ ಸಿಕ್ಕಾಪಟ್ಟೆ ಲೈಕ್ಸ್ ಕೂಡ ಬಂದಿದೆ. ಯಾಕೆ ಲೈಕ್ಸ್ ಮಾಡಿದಾರೋ ನನಗಂತೂ ಗೊತ್ತಿಲ್ಲ, ಬಟ್ ಕಮೆಂಟ್ಸಲ್ಲಂತೂ ಜನ ನೆಕ್ಸ್ಟು ಲೆವೆಲಲ್ಲಿ ರುಬ್ಬಿದ್ದಾರೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ಬೇಕು. ಇನ್ನು ಮುಂದೆ ಈ ರೀತಿ ಬರೀ ನನ್ನ ನಾಟೆ ಹನುಮಂತವ್ರಿಗೆ ಅಂತ ಹೇಳ್ತಾ ಇಲ್ಲ, ಒಬ್ಬ ವ್ಯಕ್ತಿ ಬೆಳೆದ ಮೇಲೆ, ಕಷ್ಟದಿಂದ ಬಂದಂಥ ಒಬ್ಬ ವ್ಯಕ್ತಿ ಬೆಳೆದು ನಿಂತ ಮೇಲೆ ಅವರನ್ನ ಈ ರೀತಿ ತೋರಿಸೋದಿಕ್ಕೆ, ಈ ರೀತಿ ಟ್ರೋಲ್ ಮಾಡೋದಕ್ಕೆ ಜನ ಹುಚ್ಚೆ ಒಯ್ಕೋಬೇಕು. ಸೊ ಆ ಒಂದು ಕಾರಣಕ್ಕೆ ಇದನ್ನು ನಾನು ಮಾತಾಡಲೇಬೇಕಾಗಿತ್ತು, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಸ್ಕ್ರೀನ್ ಮೇಲೆ ಒಂದು ಪೋಸ್ಟ್ ಹಾಕ್ತಾ ಇದ್ದೀನಿ. ಈ ರೀತಿ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಸೊ ಈ ಒಂದು ಪೋಸ್ಟಲ್ಲಿ ಏನೇನೆಲ್ಲ ಮಾಡಿದ್ದಾರೆ ನೋಡಿ. ಹನುಮಂತವ್ರು ಸತ್ತೋಗ್ಬಿಟ್ಟಿದಾರಂತೆ. ಯಾವಾಗಪ್ಪ ಸತ್ತೋದ್ರು, ಏನು ಮಾಡಿದ್ರು, ಏನು ನೀವೇನಾದರೂ ಹೋಗಿ ಸಾಯಿಸಿದ್ರಾ, ಅಥವಾ ಅವರ ಅಂತ್ಯ ಸಂಸ್ಕಾರಕ್ಕೆ ನೀವೇನಾದರೂ ಹೋಗಿದ್ರಾ, ಅಥವಾ ಅವ್ರಿಗೇನಾದರೂ ಕಾಯಿಲೆ ಬರ್ಸಿ ನೀವೇ ಸಾಯಿಸ್ಬಿಟ್ರಾ, ಆ ರೀತಿ ಏನಾದರೂ ಸಾಯಿಸಿ ಈಗ ಸತ್ತೋಗ್ಬಿಟ್ರು ಅಂತ ಹಾಕಿದಿರಲ್ವಾ, ನೀವು ಅಪ್ಪನ ಹುಟ್ಟಿರೋ ಗಂಡಸ್ರೇನ ಹಾಕಿರೋದು? ನೀವು ನಿಜವಾಗ್ಲೂ ನಿಮ್ಮ ಅಪ್ಪನಿಗೆ ಹುಟ್ಟಿರ್ತಕ್ಕಂಥ ಗಂಡಸ್ರ ಆಗಿದ್ರೆ, ನೀವು ನಿಮ್ಮ ಒಬ್ಬ ಅಪ್ಪನಿಗೆ ಹುಟ್ಟಿರ್ತಕ್ಕಂಥ ಗಂಡಸರು ನೀವು ಆಗಿದ್ದಿದ್ರೆ, ನೀವು ಈ ಒಂದು ವಿಡಿಯೋ ಹಾಕಿದಾಗ ನೀವು ಅಟ್ಲೀಸ್ಟ್ ನಿಮ್ಮ ಪ್ರೊಫೈಲ್ ಪಿಕ್ಕನ್ನು ನಿಮ್ಮದೇ ಹಾಕೋತಾ ಇದ್ರಿ, ಕಂಡೋರ್ದು ಹಾಕೋತಾ ಇರಲಿಲ್ಲ. ಅದಾದಮೇಲೆ ನಿಮ್ಮ ವಿಡಿಯೋಗಳಲ್ಲಿ ನಿಮ್ಮ ಮುಖನ ತೋರಿಸ್ತಾ ಇದ್ರಿ, ತೋರಿಸಿಲ್ಲ. ನೋಡಿ, ಬೇಕಾದ್ರೆ ನಾನು ಅವರ ಒಂದು ಪ್ರೊಫೈಲ್ ಹೋಲ್ ಸ್ಕ್ರೀನ್ ರೆಕಾರ್ಡ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಅವರು ಅವರ ಮುಖ ತೋರಿಸಿಲ್ಲ, DPಲಿ ಕೂಡ ಅವರ ಮುಖ ಹಾಕಿಲ್ಲ. ಯಾಕೆ ಅಂತಂದರೆ ಗಂಡಸ್ತನ ಇಲ್ಲ, ಗಂಡಸ್ತನ ಇಲ್ಲ. ಸೊ ಈ ಥರದ ಕೆಲಸ ಮಾಡೋರು ಯಾರು? ಷಂಡ ನನ್ನ ಮಕ್ಕಳು, ಕೈಲಾಗದೆ ಇರೋರು, ಕೈಲಾಗದೆ ಇರೋಂಥ ಕಚ್ಚಡ ನನ್ನ ಮಕ್ಕಳು. ಅದೇ ಹೇಳ್ತೀವಲ್ಲ, ಕೈಲಾಗದೆ ಇರೋ ಗಂಡಸರೇ ಈ ರೀತಿ ಮಾಡೋಕ್ಕೆ ಸಾಧ್ಯ. ಅವ್ರನ್ನ ಗಂಡಸರು ಅಂತಲೂ ಹೇಳ್ಬಾರ್ದು, ಕೈಗೆ ಬಳೆ ತೊಟ್ಕೊಂಡಿರ್ತಕ್ಕಂಥ ಹೆಂಗಸರು ಅಂತ ಅವ್ರನ್ನ ಹೇಳ್ಬೇಕು. ಸೊ ಅಂಥ ಕಚ್ಚಡ ನನ್ನ ಮಕ್ಕಳೇ ಈ ಥರದ ಕೆಲಸಗಳನ್ನ ಮಾಡೋದಕ್ಕಾಗೋದು. ಸೊ ಅಂಥವ್ರು ಈ ರೀತಿ ಕೆಲಸನ ಮಾಡ್ತಾರೆ, ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇರೋದೇನಪ್ಪ ಅಂತಂದರೆ, ನೀವು ಮಾಡಿದಂಥ ಕೆಲಸಕ್ಕೆ ನಿಮ್ಮ ತಂದೆ ತಾಯಿಗೆ ಯಾಕೆ ಬಯಸ್ತಾ ಇದ್ದೀರಾ? ನಿಮ್ಮ ತಂದೆ ತಾಯಿಗೆ ಯಾಕೆ ಬಯಸ್ತಾ ಇದ್ದೀರಾ? ಅವ್ರಿಗೆ ಯಾಕೆ ನೀವು ಮಾಡಿದ ಕರ್ಮಕ್ಕೆ, ನೀವು ಮಾಡೋ ಕೆಟ್ಟ ಕೆಲಸಕ್ಕೆ ನಿಮ್ಮ ತಂದೆ ತಾಯಿಗೆ ಯಾಕೆ ಕೆಟ್ಟ ಹೆಸರು? ನೋಡಿ, ನಿಮ್ಮ ಕಮೆಂಟ್ ಲೀಸ್ಟನ್ನು ನೋಡಿ, ಎಷ್ಟು ಕಚ್ಚಡವಾಗಿ ಹಾಕಿದ್ದಾರೆ ಕಮೆಂಟ್ಸ್ಗಳು ಅಂತಂದರೆ, ಒಬ್ಬ ವ್ಯಕ್ತಿ ಅಟ್ಲೀಸ್ಟ್ ನಾನಿವಾಗ ಈ ವಿಡಿಯೋ ಅಪ್ಲೋಡ್ ಮಾಡಿರ್ತಕ್ಕಂಥ ವ್ಯಕ್ತಿ ಅವರ ತಂದೆ ತಾಯಿಗೆ ಹೋಗಿ ಆ ಒಂದು ಕಮೆಂಟ್ಸ್ನ ತೋರಿಸಿದ್ರೆ ನಿಂತ ಜಾಗದಲ್ಲೇ ಅವರನ್ನು ಕತ್ತರಿಸಾಕ್ಬಿಡ್ತಾರೆ. ಆ ರೀತಿ ಇದೆ ಆ ಕಮೆಂಟ್ಸ್ಗಳು. ಸೊ ಈ ಥರದ ಅವಶ್ಯಕತೆ ಇತ್ತಾ? ಸೊ ಹನುಮಂತು ಅವ್ರ ಮೇಲೆ ನಿಮ್ಮ ಒಂದು ದ್ವೇಷ ಯಾಕೆ? ಬಡತನದಿಂದ ಬಂದ ಅಂತನ, ಅಥವಾ ಬಿಗ್ ಬಾಸ್ ಗೆದ್ರು ಅಂತನ, ಅಥವಾ ಬಿಗ್ ಬಾಸಲ್ಲಿದ್ದಂಥ ಸಿಟಿ ಮಂದಿಗಳನ್ನೆಲ್ಲ ತುಳಿದು ಹಳ್ಳಿಲಿದ್ದಂಥ ಒಬ್ಬ ವ್ಯಕ್ತಿ ಗೆದ್ದ ಅಂತಾನ? ಏನಕ್ಕೆ ಅವ್ರ ಮೇಲೆ ಸಿಟ್ಟು ನಿಮಗೆ? ಏನಕ್ಕೆ ಅಷ್ಟೆಲ್ಲ ಮಾಡೋದ್ರ ಬದಲು ಅಟ್ಲೀಸ್ಟ್ ನೀವು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದಿದ್ರೆ ಈ ಒಂದು ಪರಿಸ್ಥಿತಿ ನಿಮಗೆ ಬರ್ತಾ ಇರಲಿಲ್ಲ. ನಿಮ್ಮ ತಂದೆ ತಾಯಿಗೆ ಕೆಟ್ಟ ಹೆಸರು ತರುವಂಥ ಅವಶ್ಯಕತೆ, ಆ ಥರದ್ದು ಪ್ರಮೇಯ ಬರ್ತಾ ಇರಲಿಲ್ಲ. ಸೊ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ದಯವಿಟ್ಟು ಈ ಥರದೊಂದು ಒಂದಷ್ಟು ವಿಡಿಯೋಗಳು ಮಾಡಿದಾಗ ನೀವುಗಳು ಅಪೋಸ್ ಮಾಡಿ, ಕಮೆಂಟಲ್ಲಿ ಆದಷ್ಟು ಬೈತಾ ಇದ್ದೀರಾ, ಹೌದು ಒಪ್ಕೋತೀನಿ. ಆದರೆ ಈ ಥರದ ವಿಡಿಯೋಗಳನ್ನ ಲೈಕ್ ಮಾಡೋದನ್ನು ಆದಷ್ಟು ಕಡಿಮೆ ಮಾಡಿ. ಲೈಕ್ ಮಾಡೋ ಉದ್ದೇಶ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಏನಕ್ಕೆ ಅಂದರೆ, ಆ ಒಂದು ವಿಡಿಯೋ ನಮ್ಗೆ ಇಷ್ಟ ಆದರೆ ನಾವು ಆ ವಿಡಿಯೋನ ಲೈಕ್ ಮಾಡಬೇಕು. ಇಲ್ಲ ಅಂತಂದರೆ ಸುಮ್ಮನೆ ಆ ವಿಡಿಯೋ ಲೈಕ್ ಮಾಡಿದ್ವಿ ಅಂತಂದರೆ ಆವಾಗ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಒಂದು ಮಾಹಿತಿ ಏನಿದೆ ಅದು ನಮಗೆ ಖುಷಿ ಕೊಟ್ಟಿದೆ ಅಂತ ಆಗುತ್ತೆ. ಸೊ ಈ ಒಂದು ವಿಡಿಯೋಗೆ ಆಲ್ಮೋಸ್ಟ್ ಇಷ್ಟೊಂದು ಜನ ಲೈಕ್ಸ್ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಎಷ್ಟು ಬ್ಲೈಂಡಾಗಿ ಲೈಕ್ ಮಾಡಿದ್ದಾರೆ ನೋಡಿ. ಅವ್ರಿಗೆ ಗೊತ್ತಿಲ್ಲ, ಅವ್ರೇನು ಅಂದ್ಕೊಂಡಿರ್ತಾರೆ, ಬಹುಶಃ ಕಮೆಂಟ್ಸ್ ಓದ್ಬಿಟ್ಟು ಕಮೆಂಟ್ಸ್ ನೋಡಿ ಸರಿಯಾಗಿ ಗುಮ್ತಾ ಇದ್ದಾರೆ ಇವ್ನು ಯಾರೋ ಅಡ್ಮಿನ್ಗೆ ಅಂದ್ಕೊಂಡು ಲೈಕ್ ಮಾಡಿರ್ತೀರ. ನೀವೆಷ್ಟೇ ಲೈಕ್ ಮಾಡೋದ್ರಿಂದ ಆ ಅಡ್ಮಿನ್ಗೆ ಅದು ಅಡ್ವಾಂಟೇಜ್ ಆಗುತ್ತೆ. ಅದೇ ನೆಗೆಟಿವ್ ಕಮೆಂಟ್ಸ್ಗಳನ್ನ ಹಾಕೋದ್ರಿಂದ ಅದು ಆ ಅಡ್ಮಿನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಥರದ ಪೋಸ್ಟ್ಗಳು ಬಂದಾಗ ನೀವು ದಯವಿಟ್ಟು ಸಪೋರ್ಟ್ ಮಾಡದೆ, ಎಂಕರೇಜ್ ಮಾಡದೆ ಸ್ವಲ್ಪ ಅದನ್ನು ಆ್ಯಕ್ಷನ್ ತೊಗೊಳ್ಳಿ. ನನ್ನಂಥವ್ರು ಒಬ್ಬರು ಮಾತಾಡಬೇಕು ಅಂತ ಕಾಯಬೇಡಿ. ನೀವುಗಳೇ ಕಮೆಂಟ್ಸ್ಗಳಲ್ಲಿ ಕ್ಲಾಸ್ ತೊಗೊಳ್ಳಿ, ಅವ್ರಿಗೆ ಮೆಸೇಜ್ ಮಾಡಿಬಿಟ್ಟು ಕ್ಲಾಸ್ ತೊಗೊಳ್ಳಿ, ರಿಪೋರ್ಟ್ ಮಾಡಿ ಅಂಥವ್ರಿಗೆ. ಸೊ ಈ ಥರದ್ದು ಮಾಡಿ ಅಟ್ಲೀಸ್ಟ್. ಯಾಕೆ ಅಂತಂದರೆ ಕಷ್ಟದಿಂದ ಬಂದಂಥ ಒಬ್ಬ ವ್ಯಕ್ತಿ ಹನುಮಂತ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು. ನಾನು ಬಿಗ್ ಬಾಸ್ದು ಎಲ್ಲ ಆಲ್ಮೋಸ್ಟ್ ಅವ್ರ ಬಗ್ಗೆ ಮ್ಯಾಕ್ಸಿಮಮ್ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಈ ಥರದ ಕೆಲಸಗಳು ಮಾಡಬೇಕಾದ್ರೆ ದಯವಿಟ್ಟು ಯಾರು ಸಪೋರ್ಟ್ ಮಾಡಬೇಡಿ, ಅಂಥವ್ರನ್ನ ಅಪೋಸ್ ಮಾಡಿ, ಅಂಥವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ.
ಅಂಥವ್ರಿಗೆ ನೆಗೆಟಿವ್ ಕಮೆಂಟ್ಸಲ್ಲೇ ಅವ್ರಿಗೆ ಹೆಂಗೆ ಉತ್ತರ ಕೊಡಬೇಕು ಅದೇ ರೀತಿ ಉತ್ತರ ಕೊಡಿ. ಹಾಗೆ ಈ ಒಂದು ಐಡಿ ಏನಿದೆ ಇದು, ಈ ಒಂದು ಐಡಿನ ನಾನು ನನ್ನ ಕಡೆಯಿಂದ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ರಿಪೋರ್ಟ್ ಮಾಡಿದ್ದೀನಿ. ಸೊ ಯಾರ್ಯಾರು ಹನುಮಂತು ಅವರ ಫ್ಯಾನ್ಸ್ ಇದ್ದಾರೆ ಅವರು ಕೂಡ ಈ ಒಂದು ಐಡಿನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ರಿಪೋರ್ಟ್ ಮಾಡಿ. ಸೊ ಡೆಫಿನೆಟ್ಲಿ ಈ ಒಂದು ವಿಡಿಯೋ ರಿಮೂವ್ ಮಾಡ್ತಾರೆ ಅಥವಾ ಈ ಒಂದು ಐಡಿನ ಬ್ಲಾಕ್ ಮಾಡೋ ಚಾನ್ಸ್ ಇರುತ್ತೆ ಇನ್ಸ್ಟಾಗ್ರಾಮ್ ಕಡೆಯಿಂದ. ಇದಿಷ್ಟು ಹೇಳ್ತಾ ಈ ಒಂದು ಮಾಹಿತಿ, ಈ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತಾನೆ ನಾನು ಹನುಮಂತು ಅವರ ಫ್ಯಾನ್ಸ್ ನನಗೆ ಕೇಳಿಕೊಂಡ್ರು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ಸೊ ಕೊನೆಯಲ್ಲಿ ನಾನು ಕೇಳ್ಕೊಳ್ತಾ ಇರೋ ವಿಷಯ, ಅಫ್ಕೋರ್ಸ್ ನೀವು ಈ ಥರದ ವಿಷಯಗಳಿಗೆ, ಹೊಸ ಹೊಸ ವಿಷಯಗಳಿಗೆ ಈ ನಿಮ್ಮ ರಘುವರ್ಯ RVK Studios ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.